ಸೊ ನಮಗೇನಾದರೂ ಆಗಬೇಕು ಅಂದರೆ ಕೆಳಗಡೆ ಸೊ ತಿ ಅಲ್ಲಿ ಗೆರೆ ಇರಬೇಕಂತೆ. ಇದು ಶಿವಲಿಂಗೇಗೌಡರದ ಒಂದು ಹೇಳಿಕೆ. As usual, it's yours Karthik. So ಬುಧವಾರ ಹಬ್ಬದ ಶುಭಾಶಯಗಳು, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಕಷ್ಟ ಸುಖನ ಈಕ್ವಲ್ ಆಗಿ ಹಂಚಿಕೆ ಆಗಲಿ ಅಂತ ಹೇಳ್ತಾ ಭಗವಂತ ಒಳ್ಳೇದು ಮಾಡಲಿ. ಸೊ ಬುಧವಾರ ಕೃಷ್ಣ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ. ಸ್ನೇಹಿತರೆ, ನಿಮ್ಮ ಮುಂದೆ ಹಾಜರಾಗಿದ್ದೀನಿ ಈ ನಿಮ್ಮ ಕಾರ್ತಿಕ. ಸೊ ಒಂದು ನಮ್ಮ ದುರಾಂಕಾರದ ಶಿವಲಿಂಗಣ್ಣ ಅವರು ನಿನ್ನೆ ಪತ್ರಕರ್ತರು ಪ್ರಶ್ನೆ ಕೇಳ್ತಾರೆ. ಪ್ರಶ್ನೆ ಕೇಳಿದಾಗ ಕುಮಾರಸ್ವಾಮಿ ಅವರೇನ್ರಿ ರಾಜ್ಯ ರಾಜಕಾರಣಕ್ಕಾರ ಬರಲಿ, ಇನ್ನೊಂದು ರಾಜಕಾರಣಕ್ಕಾರ ಬರಲಿ ಅಂತ ಒಂದು ಅಸಡ್ಡೆ ಥರ ಹೇಳ್ತಾರೆ. ಲೋ ಶಿವಲಿಂಗಣ್ಣ, ನಿನಗೂ ನಾವು ಮಾತಾಡ್ಬೋದು, ಹೋಗೋ ಬಾರೋ ಡ್ಯಾಶ್ ಡ್ಯಾಶ್ ಡ್ಯಾಶ್. ಆದರೆ ನಿನ್ನಂಥ ಸಂಸ್ಕೃತಿ ಹೀನ ಅಥವಾ ಮಂತ್ರಿಗಿರಿ ಆಸೆಗೋ ಇನ್ನೊಂದು ಗಿರಿ ಆಸೆಗೋ ಹೋಗ್ಬಿಟ್ಟು ಕಾಲಿಗೆ ಬೀಳೋದು ಒಬ್ಬ ಭ್ರಷ್ಟಾತೀತ ಭ್ರಷ್ಟನಿಗೆ, ಆ ಥರ ಸಂಸ್ಕಾರ ನಮ್ಮ ತಂದೆ ತಾಯಿಗಳು ಅಥವಾ ನಮ್ಮ ಸಮಾಜದಲ್ಲಿ ನಾವು ಕಲ್ತಿಲ್ಲಪ್ಪ. ಇರೋದ್ರಲ್ಲಿ ಸಂಸ್ಕಾರ ಕಲ್ತಿರೋ ಅಂತ ನಾವು. ನೀನು ಹೇಳ್ದಲ್ಲ ತಿ ಡ್ಯಾಶಲ್ಲಿ ಇಲ್ಲ ಅಂತ, ನಿನಗೆ ತಿ ಡ್ಯಾಶಲ್ಲಿ ಲಾಸ್ಟ್ ಟೈಮೇ ಇಲ್ಲದೆ ಇರೋಂಗೆ ಜನ ಮಾಡಿರೋರು. ನಿನ್ಗೇನಾರ ಡೌಟ್ ಇದ್ದರೆ ಇವಾಗಂತೂ ಇಲ್ಲವೇ ಇಲ್ಲ. ಡೌಟ್ ಇದ್ದರೆ ದಿನ ನಿತ್ಯ ಕರ್ಮಕ್ಕೆ ಹೋಗ್ತೀಯಲ್ಲ, ಅವಾಗ ಪರೀಕ್ಷೆ ಮಾಡ್ಕೋ ಇದೆಯೋ ಇಲ್ವೋ ಅಂತ ಒಂದು. ಎರಡನೇದು, ಅಲ್ಲಿ ಈಗ ಚುಚ್ತಾ ಇರ್ಬೋದು ನಿನಗೆ. ಏನಕ್ಕೆ ಚುಚ್ತಾ ಇದೆ ಅಂತ ಅಂದರೆ ನಿನ್ನ ಪರಿಸ್ಥಿತಿ, ನಿನ್ನ ಹಾವಭಾವ, you are frustrated, ಅಂದರೆ ಮಾನಸಿಕ ಅಸ್ವಸ್ಥ, ಅಂದರೆ ಡಿಪ್ರೆಸ್ಡ್ ಶಿವಲಿಂಗೇಗೌಡ ನೀನು ಇವಾಗ, ಆಯಿತಾ? ನೀವು ಅಷ್ಟೆಲ್ಲ ಮಾತಾಡ್ತಿರಲ್ಲ ದೇವೇಗೌಡನ ಕುಟುಂಬದ ಬಗ್ಗೆ, ಅವ್ರ ಕಾಲ್ಧೂಳಿಗೂ ಸಮ ಇಲ್ಲ, ಅದು ಬೇರೆ. ನಿನ್ನನ್ನು ಬಾಣಾವರದಲ್ಲಿ 300 ಹೋಟೆಲ್ ಗೆಲ್ಲಿಸ್ಕೊಂಡು ಬಂದರು ಅವರು, ಆ ಜನಗಳಿಗೆ ಫಸ್ಟು ಬುದ್ಧಿ ಇಲ್ಲ. ನಿನಗೇನಾದರೂ ತಾಕತ್ತು, ರಾಜಕೀಯ ಗಂಡಸ್ತನ ಅನ್ನೋದಿದ್ದರೆ ಈಗಲೇ ನೀನು ರಾಜೀನಾಮೆ ಕೊಟ್ಟುಬಿಟ್ಟು ಎಲೆಕ್ಷನಿಗೆ ಬನ್ನಿ. ನಮ್ಮ ಹೆಮ್ಮೆಯ ಅರಸೀಕೆರೆ ಜನ, ಎಸ್ಪೆಷಲಿ ಲಿಂಗಾಯತರು, ಒಕ್ಕಲಿಗರು ಏನು ಅಂತ ತೋರಿಸ್ತಾರೆ. ಅಹಿಂದ ಮತ ಇಂಪಾರ್ಟೆಂಟು ಇಲ್ಲ ಅಂತ ಅಲ್ಲ, ಈ ಬಾರಿ ಜನ ನಿನಗೆ ಎಲ್ಲಿಗೆ ತೋರಿಸ್ಬೇಕು, ಗೆರೆ ಎಲ್ಲಿರಬೇಕು ಅಲ್ಲಿಗೆ ಕಳಿಸ್ತಾರೆ ಶಿವಲಿಂಗೇಗೌಡ್ರೆ. ಸೊ ವೈಯಕ್ತಿಕವಾಗಿ ನನಗೇನು ನಿಮ್ಮ ಮೇಲೆ ಇಲ್ಲ, ಆದರೆ ಹತ್ತಿರೋ ಎಣ್ಣಿನ ಒದಿಬೇಡಪ್ಪ ಶಿವಲಿಂಗಣ್ಣ. ಹತ್ತಿರೋ ಎಣ್ಣಿನ ಒದ್ರೆ ನೀ ಮೊದಲೇ ದಪ್ಪ ದಡಿಯ ಇದೆಯಾ, ಬಿದ್ದರೆ ಫ್ರ್ಯಾಕ್ಚರ್ ಆದರೆ ತಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಶಿವಲಿಂಗಣ್ಣ. ಆದರೆ ಒಂದಂತೂ ನಿಜ, ನೀನು ಮಾಡಿರೋ ಮಾತುಗಳು ದುರಾಂಕಾರದ ಮಾತುಗಳು, ಆಯಿತಾ? ಕುಮಾರಸ್ವಾಮಿ ಯಾವ ಬೇಸ್, ಯಾವ ಲೀಸ್ ಬೇಸ್ಡ್? ಹೌದು, ನಾವು ಏನದು ಇದು ಶಿಶು ಅಂತ ಕರೀತಾರೆ, ಅದು ನನಗೆ ಬರ್ತಾ ಇಲ್ಲ ತಕ್ಷಣಕ್ಕೆ. ಏನು ಶಿಶು ಇದು ಅಂದರೆ ಸಾಂದರ್ಭಿಕ ಶಿಶು ಅಂತ ಕೆಲವರು ಹೇಳ್ತಾರೆ. ಈಗ ನೀನು ಹೊಸ ಪದ ಹೇಳಿದ್ಯಾ, ಏನಂತ?
ಏನಂತ ಲೀಸ್ ಬೇಸ್ಡ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಹೌದು, ಲೀಸ್ ಬೇಸ್ಡೆ. ನೀನು ಲೀಸ್ ಬೇಸ್ಡ್ ಶಾಸಕನೇ. ಯಾರಿಗೆ? ನೀನು ಶಿವಕುಮಾರನ್ಗೆ, ಅಲಿಯಾಸ್ CD Shivu ಅವ್ರಿಗೆ, ಅಲಿಯಾಸ್ ಕುರುಬರಾಮಯ್ಯನಿಗೆ, ಅಲಿಯಾಸ್ ಕಾಂಗ್ರೆಸ್ ಪಕ್ಷಕ್ಕೆ ಲೀಸ್ ಬೇಸ್ಡೆ. ನಿನ್ನೇನು 5 ವರ್ಷ ಆದಮೇಲೆ ನಿಟ್ಕೋತಾರೆ, ನಿನ್ನ ಗೆರೆ ಎಲ್ಲಿದೆ ಅಲ್ಲಿಗೆ ತೋರಿಸ್ತಾರೆ, ಆಯಿತಾ? ಆಮೇಲೆ ಸಾಂದರ್ಭಿಕ ಶಿಶು ಅಂತ ಹೇಳಿದರು. ಹೌದು, ಸಂದರ್ಭ ಕೆಟ್ಟದಾಗಿದ್ದಾಗಲೇ ಭಗವಂತ ಜನನ ತಾಳ್ತಾನೆ. ಅದೇ ರೀತಿ ಸಾಂದರ್ಭಿಕ ಶಿಶುಗಳಾಗಿ ಕುಮಾರಸ್ವಾಮಿಯವರು 2 ಬಾರಿ ಮುಖ್ಯಮಂತ್ರಿ ಆಗಿದ್ದರು. ಅದಕ್ಕೆ ಏನೇನು ಮಾಡಬೇಕು ರಾಜ್ಯಕ್ಕೆ ಅದೆಲ್ಲ ಕೊಟ್ಟರು. ಅದೆಲ್ಲ ಒಂದು ಕಡೆ ಇಟ್ಬಿಡೋಣ, ನಿನ್ಗೆ ಹೇಳಿ ಏನು ಪ್ರಯೋಜನ? ಅದೆಲ್ಲ ಅರ್ಥ ಆಗೋರ್ಗಾರ ಹೇಳಿದ್ರೆ ಓಕೆ. ನಿನ್ನನ್ನು 4 ಸಾರಿ ಗೆಲ್ಸಿದ್ದಾರೆ, ಏನು ಕಡ್ದು ಕಟ್ಟೆ ಹಾಕಿದ್ಯಪ್ಪ ಹೇಳು. ಅದೇನೋ ಕಾವೇರಿ ನೀರು ಹರಿಸ್ತಾರೆ ಮಾಡ್ತಾರೆ ಅಂದರು, ಅದಕ್ಕೂ ದೇವೇಗೌಡರು ಕೊಡುಗೆಯಿಂದನೇ ಅದು ಹತ್ತಿದ್ದು. ನೀನು ಹೋಗ್ಬಿಟ್ಟು ನಮ್ಮ ಸಿದ್ದರಾಮಯ್ಯನವರು ಅಲಿಯಾಸ್ ಕುರುಬರಾಮಯ್ಯನವರು ಅಲಿಯಾಸ್ ಅಹಿಂದಕ್ಕೆ ಮೋಸ ಮಾಡಿದಂಥ ಅಹಿಂದ ರಾಮಯ್ಯನವರು ಹೋಗಲಿ, ಪಾಪ ಹೋಗೋದಕ್ಕೊಂದು ಕಾರಣ ಬೇಕಿತ್ತು ನಿನಗೆ, ಹೋದೆ, ಖುಷಿ ಖುಷಿಯಾಗಿ ಹೋಗು. ಇಲ್ಲಾಂದರೆ ಭಗವಂತ ಈ ಕರ್ಮಗಳನ್ನೆಲ್ಲ ಅಷ್ಟು ಸುಲಭಕ್ಕೆ ನಿನಗೆ ಬಿಡೋದಿಲ್ಲ. ನಿನ್ಗೆ ಆಲ್ರೆಡಿ ಶುರುವಾಗಿದೆ. ಹೇಳ್ದಲ್ಲ ತಿ ಡ್ಯಾಶಲ್ಲಿ ಗೆರೆ ಇಲ್ಲ ಅಂತ. ನಿನಗೆ ತಿ ಡ್ಯಾಶಲ್ಲಿ ಗೆರೆ ಇದ್ದಿದೆ because of Kumaraswamy, Revanna, because of ದೇವೇಗೌಡರು, because of Prajwal, Suraj, ಈ ಕುಟುಂಬದಿಂದನೇ. ಇವಾಗ ತೋರಿಸ್ತೀವಿ ಬಾ, ನಿನಗೆ ತಾಕತ್ತು ಗಂಡಸ್ತನ ಅನ್ನೋದಿದ್ದರೆ ಈ ಕ್ಷಣ ರಿಸೈನ್ ಮಾಡು ಬಾ, ನಮ್ಮದೇನೂ ಅಭ್ಯಂತರ ಇಲ್ಲ, ಜನ ತೋರಿಸ್ತಾರೆ. ಆಯಿತು, ಅಪ್ಪಿತಪ್ಪಿ ಗೆದ್ದರೆ ನಮ್ಮ ಓಟ್ ನಮ್ಮ ಹತ್ರ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಕೆಲವರೆಲ್ಲ ಗೆದ್ದಿದ್ದಾರೆ, ಇರಲಿ, ಸಮಸ್ಯೆ ಇಲ್ಲ. ನೀನು ಅದಾದ ನಂತರದಲ್ಲಿ ನೀವೀಗ ಮಂತ್ರಿಗಿರಿಗೆಗೋಸ್ಕರ ಹೋಗಿದ್ದೀರಲ್ಲ, ಈಗ ಬೋರ್ಡ್ ಅಧ್ಯಕ್ಷನಾಗಿದ್ದೀ, ಗೆರೆ ಇರೋದಕ್ಕೆ ಅಷ್ಟೇ ನಿಮ್ಮದು. ಇನ್ನು ನೀವು ಮಂತ್ರಿಗಿರಿ ಆಗಬಾರ್ದು. ಏನು ಇನ್ನು ಏನಂತ ಮಂತ್ರಿಗಿರಿ ಮಾಡ್ತಾರೆ? ಮೊದಲನೇ ಸಲ ಕಾಂಗ್ರೆಸ್ಗೆ ಹೋಗ್ಬಿಟ್ಟು ಮಂತ್ರಿಗಿರಿ ಮಾಡ್ಬೇಕೇನಪ್ಪ, ಆಯಿತಾ? ನಿನ್ನ ಲೀಸ್ ಬೇಸ್ಡ್ ಅಷ್ಟೇ. ಸಿದ್ದರಾಮಯ್ಯ ಇವತ್ತಿಗೂ ಲೀಸ್ ಬೇಸ್ಡು. ಯಾರಿಗೆ ಅಂದರೆ ರಾಜೀವ್ ಗಾಂಧಿ, ರಾಹುಲ, ಪ್ರಿಯಾಂಕಾ, ಸೋನಿಯಾಗೆ ಲೀಸ್ ಬೇಸ್ಡು, ಆಯಿತಾ? ಶಿವಕುಮಾರನು ಅಷ್ಟೇ ಲೀಸ್ ಬೇಸ್ಡ್ ಉಪಮುಖ್ಯಮಂತ್ರಿ, ಲೀಸ್ ಬೇಸ್ಡ್ ಮುಖ್ಯಮಂತ್ರಿ. ನೀವು ಯಾರೂ ಜನಗಳಿಗೆ ಲೀಸ್ ಬೇಸ್ಡ್ ಅಲ್ಲ. ಅದು ನನ್ನದರ್ಧ ನನ್ನ ಹೆಮ್ಮೆಯ ಕುಮಾರಸ್ವಾಮಿನೇ ಜನಗಳಿಗೋಸ್ಕರ ಲೀಸ್ ಬೇಸ್ಡು ಆಗ್ತಾರೆ, ಸಾಂದರ್ಭಿಕ ಶಿಷ್ಯನೂ ಆಗ್ತಾರೆ, ಎಲ್ಲವನ್ನೂ ಆಗ್ತಾರೆ. Because of ನಮ್ಮ ಹೆಮ್ಮೆಯ ಕುಮಾರಸ್ವಾಮಿ ನಮ್ಮ ರಾಜ್ಯದ ಜನತೆ ಒಳಿತಿಗಾಗಿ ಅವ್ರು ಏನು ಬೇಕಾದ್ರೆ ಹಾಕ್ತಾರೆ. ಸೊ ಜನಗಳ ಒಳಿತಿಗಾಗಿ ನಾವೆಲ್ಲವನ್ನು ಹಾಕ್ತೀವಿ. ನೀನು ನಿನ್ನ ಒಳಿತಿಗಾಗಿ, ನಿನ್ನ ಒಂದು ಇದಕ್ಕಾಗಿ ದಪ್ಪಗಿರೋ ದಡಿಯ ಶಿವಲಿಂಗಣ್ಣನೇ, ದಯವಿಟ್ಟು ಈ ದುರಹಂಕಾರನ ಬಿಟ್ಬಿಟ್ಟು ಜನಗಳ ಕೆಲಸ ಮಾಡು. ನೆಕ್ಸ್ಟು ಯಾರು ಎಲ್ಲಿ ನಿನ್ನ ಗೆರೆ ಏನು, ನಿನ್ನ ಗೆರೆ ಎಲ್ಲಿರುತ್ತೆ ಎಲ್ಲನೂ ತೋರಿಸ್ತಾರೆ. ಆವಾಗ ನೀನು ಮಾತಾಡುವಂತೆ. ಹಿಂಗೆ ಮಾತಾಡಿ ಮಾತಾಡಿ ಪ್ರೀತಮ್ ಗೌಡ ಇವತ್ತು ನೆಲೆ ಇಲ್ಲದೆ ಅಲ್ಲಿ ಏನಾಗಿದ್ದಾನೆ ನೋಡಿದ್ದೀವಿ. ಸೊ ಇದೇ ರೀತಿ ನಿಂದು ಅವನೊಬ್ಬನೇ ಅಲ್ಲ, ತುಂಬ ಜನ ಆಗಿದ್ದಾರೆ. ಈಗ ನಿನ್ನ ಸರದಿ ನೋಡುವಂತೆ. So all the very best Shivalinganna, ದಪ್ಪಗೆ ಇರೋ ದಡಿಯ ಶಿವಲಿಂಗಣ್ಣ, ನಿನಗೆ ಒಳ್ಳೆಯದಾಗಲಿ. As usual it's yours Karthik. ನಮಸ್ಕಾರ ಸ್ನೇಹಿತರೆ.